Hi, welcome back to Kavya Jaga YouTube channel. ನಾನು ಕಾವ್ಯ. ನಾನು ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ಒಂದು ಎರಡು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ. ಅದು ನಿನ್ನೆ ಬಂದಿತ್ತು. ವೀಡಿಯೋ ಮಾಡೋಕ್ಕಾಗಿರಲಿಲ್ಲ.
ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ದೆ. ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಪೂಜೆ ಎಲ್ಲ ಮಾಡೋದು. ಪ್ರತಿ ಸಾರಿ ಅದನ್ನೇ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಳ್ಳಿಲ್ಲ. ಹಾಗೆ ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಈ ಥರ ಒಂದು ಕ್ಲಿಪ್ಪನ್ನು ತಕ್ಕೊಂಡೆ. ಇವಾಗ ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆದೇವ್ರ ವಾರ ಆಗಿರುತ್ತೆ. ಸೊ ಸ್ವಲ್ಪ ನೀಟಾಗಿ ಕ್ಲೀನೆಲ್ಲ ಮಾಡಿಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ತೀನಿ. ಇನ್ನು ಬೇರೆ ದಿವಸ ಎಲ್ಲ ನಾರ್ಮಲಾಗಿ ಪೂಜೆ ಮಾಡ್ತೀನಿ. ಇದಾದಮೇಲೆ ನಾನೊಂದೆರಡು ಪ್ರಾಡಕ್ಟನ್ನು ತರಿಸಿದ್ದೆ. ಅದು ಒಂದು ರಿಂಗ್ ಲೈಟು. ಇದು ನನಗೆ ಬೇಕಾಗಿತ್ತು, ಯಾಕಂದರೆ ನನ್ನ ಹತ್ರ ರಿಂಗ್ ಲೈಟ್ ಇತ್ತು. ಆದರೆ ಅದಕ್ಕೆ ಮೊಬೈಲ್ನ ಆ್ಯಡ್ ಮಾಡಿ ಇದು ಮಾಡ್ಕೊಳ್ಳೋದಿರಲಿಲ್ಲ. ಅದನ್ನೊಂದು ಅದಕ್ಕೋಸ್ಕರನೇ ಬುಕ್ ಮಾಡ್ಕೊಂಡಿದ್ದೆ. ಇನ್ನೊಂದು ಬಂದುಬಿಟ್ಟು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನೊಂದು ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಎರಡು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದೆ. ನಾನಿಲ್ಲಿ ನೋಡಿ, ಇಲ್ಲಿ ಇದನ್ನು ಹೆಂಗೆ ಹಿಡಿದ್ರು ಉಲ್ಟಾನೇ ಕಾಣಿಸ್ತಿತ್ತು. ಇದೇನು ಹಿಂಗೆ ಕಾಣಿಸ್ತಿದ್ದಿಲ್ಲ ಅಂತ ನೋಡ್ತಿದ್ದೆ. ಇದಾದಮೇಲೆ ನೋಡಿ, ನನಗೆ saree ಅಂತೂ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು saree. ನಾನೊಂದು ಎರಡು ಕಡೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬುಕ್ ಮಾಡಿದ್ದೆ ಫಸ್ಟೇ, ಆದರೆ ಅದು ಬಂದಿರಲಿಲ್ಲ ನನಗೆ. ನಾನು ಅಂದ್ಕೊಂಡೆ ನಾನೇ ಏನಾದರೂ ಮಿಸ್ ರಾಂಗ್ ಅಡ್ರೆಸ್ ಕೊಟ್ಟಿದ್ನೇನೋ, ಪ್ರೀಪೇಯ್ಡ್ ಮಾಡಿದ್ದೆ, ಯಾರಿಗೋ ಹೋಗಿರುತ್ತೆ ಅಂತ. ಇದು ಬೇಡ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಮ್ಮದು ಟ್ರಸ್ಟೆಡ್ ಇದೆ ಅಂತ ಹೇಳಿದರು. ನಾನು ತರಿಸ್ಕೊಂಡಿದ್ದು ಸಿಹಿ ಸ್ಯಾರೀಸ್ ಅಂತ ಹೇಳಿ ಪೇಜ್ ಅವ್ರ ಕಡೆಯಿಂದ. ಚೆನ್ನಾಗಿತ್ತು saree. ನಾನಿದನ್ನು ಮೋಕ್ಷಿತಾ ಪೈ ಮತ್ತು ಐಶ್ವರ್ಯ ಅವರೆಲ್ಲ ಇದನ್ನು ಪ್ರಮೋಟ್ ಮಾಡಿದ್ರಲ್ವ, ಏನೋ ಟ್ರಸ್ಟೆಡ್ ಇರ್ಬೋದು ಅಂತ ತರಿಸ್ಕೊಂಡಿದ್ದೆ. ಇಲ್ಲ, ಟ್ರಸ್ಟೆಡ್ಡೇ, ಚೆನ್ನಾಗಿ ಬಂದಿತ್ತು. ನನಗಾದ ಎಕ್ಸ್ಪೀರಿಯನ್ಸ್ ಇದು ಬೆಸ್ಟ್ ಅಂತ ಅನ್ನಿಸ್ತು. saree ಕೂಡ ಅಷ್ಟೇ, ನನಗಂತೂ ಸಖತ್ ಇಷ್ಟ ಆಯಿತು. ಇದು ಬ್ಲ್ಯಾಕ್ ಆ್ಯಂಡ್ ರೆಡ್ಡಲ್ಲಿ ಬಂದಿತ್ತು. ಪಲ್ಲು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ಕೊಟ್ಟಿರೋ ಅಮೌಂಟಿಗೆ ವರ್ತ್ ಅಂತ ಅನ್ನಿಸ್ತು. ಈ saree ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ಯಾವುದೇ saree ಬಂದರೂ ಫಸ್ಟ್ ಈ ಥರ ಹಾಕ್ಕೊಂಡು ನೋಡಿದ್ರೆ ಸಮಾಧಾನ, ಚೆನ್ನಾಗಿ ಕಾಣಿಸ್ತಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಂದು ಈ ಥರ ಕಾಂಬಿನೇಷನಲ್ಲಿ ಯಾವುದೂ saree ಇರಲಿಲ್ಲ. ಇದು ಸೆಮಿ ಮೈಸೂರು ಸಿಲ್ಕು, ಚೆನ್ನಾಗಿತ್ತು. ನಾನು ಯಾವಾಗ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು. ಇದಾದಮೇಲೆ ನಾನು ರಿಂಗ್ ಲೈಟನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನನ್ನದು ಆಲ್ರೆಡಿ ಇತ್ತು, ಅದನ್ನು ರಿಮೂವ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದನ್ನು ನೀಟಾಗಿ ಈ ಥರ ಏನು ಅದು ಕ್ಲಿಪ್ ಇದೆ, ಅದಕ್ಕೆ ಇದು ಮಾಡ್ಕೊಬೇಕಾಗಿತ್ತು. ಸೊ ನಂದು ಆಲ್ರೆಡಿ ರಿಂಗ್ ಲೈಟ್ ಇತ್ತು. ಅದಕ್ಕೆ ಏನು ಫೋನ್ದು ಸ್ಟ್ಯಾಂಡ್ ಇದೆ, ಅದು ಹಾಕೋಕ್ಕಾಗ್ತಾ ಇರಲಿಲ್ಲ, ಲೂಸ್ ಆಗಿತ್ತು. ಅದು ಹೋಲ್ ಸ್ವಲ್ಪ ದೊಡ್ಡದಾಗಿತ್ತು. ನೋಡಿ, ಈ ಥರ ನೀಟಾಗಿ ನಾನು ಫಿಟ್ ಮಾಡ್ಕೊತಿದ್ದೆ. ಇದು ಫ್ಲೆಕ್ಸಿಬಲ್ ಆಗಿರುತ್ತೆ, ನಮ್ಗೆ ಯಾವ ಕಡೆ ಬೇಕೋ ಆ ಥರ ತಿರ್ಕೊಳ್ಳುತ್ತೆ. ತಿರುಗಿಸ್ಕೊಂಡು ವೀಡಿಯೋ ಮಾಡ್ಕೊಬೋದು. ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಸ್ವಿಚ್ ಇರೋ ಕಡೆಯೇ ವೀಡಿಯೋ ಮಾಡಬೇಕಾಗುತ್ತೆ ಜಾಸ್ತಿ. ಇದಾದಮೇಲೆ ನಾನು ಮಧ್ಯಾಹ್ನ ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಇದು ನಂದು ತೆಂಗಿನಕಾಯಿ ನಾನು ಏನು ಕಳಸಕ್ಕಿಟ್ಟಿದ್ದೆ, ಅದು ತುಂಬಾ ಉದ್ದ ಬೆಳೆದಿತ್ತು, ಸಖತ್ ಉದ್ದ ಬೆಳೆದಿತ್ತು. ಅದನ್ನು ನೀಟಾಗಿ ಪಾಟ್ಗೆ ಹಾಕಿಟ್ಟೋಣ ಅಂತ ಅಂದ್ಬಿಟ್ಟು, ಊರಿಗೆ ಹೋಗ್ಬೇಕಾದ್ರೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಪಾಟ್ ಮಾಡ್ತಾಯಿದ್ದೆ. ಇದು ಇಲ್ಲಿ ಮುಂದಗಡೆ ನಂದು ಸುಮಾರು ಈ ಥರ ಪಾಟ್ಗಳು ವೇಸ್ಟ್ ಆಗಿದೆ. ಯಾಕಂದರೆ ನಾವು ಇಲ್ಲಿ ಮನೆ ಮಾಡ್ಕೊಂಡಿರೋದು ಫಸ್ಟ್ ಯಾವುದೇ ಥರ ರೆಸ್ಟ್ರಿಕ್ಷನ್ ಇರಲಿಲ್ಲ. ಇವಾಗ ತುಂಬಾ ರೆಸ್ಟ್ರಿಕ್ಷನ್ ಮಾಡ್ತಾರೆ, ಪಾಟೇನು ಇಟ್ಕೊಳ್ಳೋಂಗಿಲ್ಲ ಮನೆ ಮುಂದೆ, ಮನೆಯೆಲ್ಲ ತುಂಬ ಗಲೀಜಾಗುತ್ತೆ ಹಂಗೆ ಹಿಂಗೆ ಅಂತ. ಸುಮಾರು ಒಂದು ಐದಾರು ಪಾಟ್ಗಳಲ್ಲಿ ಈ ಥರ ದೊಡ್ಡ ದೊಡ್ಡದು ಎಲ್ಲ ತೆಗ್ದಿದ್ದೀನಿ. ಅದು ವೇಸ್ಟ್ ಆಗ್ತಿತ್ತಲ್ವ, ಊರಿಗೆ ಹೋಗೋಷ್ಟ್ರೊಳಗೆ ಇದಿರಲಿ ಅಂತ ಅಂದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಇಟ್ತಾ ಇರೋಣ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಇದು. ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಇನ್ನೂ ಸ್ವಲ್ಪ ಚಿಕ್ಕದಾಗಿತ್ತು, ಅವಾಗಿನ್ನೂ ಸ್ಟಾರ್ಟ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ತಗೊಂಡೋಗಿರಲಿಲ್ಲ. ಇದು ಆಲ್ರೆಡಿ ನಾವು ಊರಿಗೆ ಹೋಗಿ ಸುಮಾರು ದಿನಗಳೇ ಆಯಿತು. ಸ್ವಲ್ಪ ಜಾಸ್ತಿನೇ ಉದ್ದ ಆಗಿತ್ತು, ಅಲ್ಲಿ ಇಟ್ಟಕ್ಕಾಗ್ತಾ ಇರಲಿಲ್ಲ. ಚಿಕ್ಕದಾಗಿರೋದ್ರಿಂದ ದೇವ್ರ ಮನೆ ಇಡಿಸ್ತಾ ಇರಲಿಲ್ಲ, ಅದನ್ನು ತುಂಬ ಹೋಗ್ತಾಯಿತ್ತು. ಹಾಗಾಗಿ ಮೇಲೆ ಟಚ್ ಆಗ್ತಾಯಿತ್ತು. ಹಾಗಾಗಿ ಇದಕ್ಕೆ ಈ ಥರ ಪಾಟ್ ಮಾಡಿ ಇಟ್ಕೊಂಡೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.